ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಕಳೆದ ಬಾರಿ ರಾಜ್ಯ ರಾಜಕೀಯದ ಪರಿಸ್ಥಿತಿಯನ್ನ ಮಹಾಭಾರತಕ್ಕೆ ಹೋಲಿಸಿದ್ದ ಕೋಡಿ ಶ್ರೀಗಳು ಈಗ ಇದೇ ರಾಜ್ಯ ಸರ್ಕಾರದ ಕುರಿತಾಗಿ ಭಾರಿ ಭಾರಿ ಅಚ್ಚರಿಯ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಕೋಡಿ ಶ್ರೀಗಳು ನುಡಿಯುವ ಭವಿಷ್ಯಕ್ಕೆ ಅದರದ್ದೇ ಆದ ಮಹತ್ವ ಇದೆ. ಕೋಡಿ ಮಠದಿಂದ ಒಂದು ಭವಿಷ್ಯ ಹೊರಬೀಳುತ್ತೆ ಅಂದ್ರೆ ಅದು ನಿಜವಾಗುವುದು ಖಚಿತ ಅಂತಲೇ ಭಕ್ತರು ನಂಬುತ್ತಾರೆ. ಅದರಲ್ಲೂ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ರಾಜಕೀಯದ ಕುರಿತಾಗಿ ಅವರು ನುಡಿದಿದ್ದ ಹಲವು ಭವಿಷ್ಯಗಳು ನಿಜ ಆಗಿರೋದೇ ಆ ಕುತೂಹಲವನ್ನ ಮತ್ತಷ್ಟು ಹೆಚ್ಚಾಗಿಸಿದೆ. ಸದ್ಯ ಎಲ್ಲರೂ ಏನ್ ನಿರೀಕ್ಷೆ ಮಾಡ್ತಾ ಇದ್ರು ಅವರೆಲ್ಲರಿಗೂ ಬಿಗ್ ಶಾಕ್ ಎದುರಾಗಿದೆ. ರಾಜ್ಯ ಸರ್ಕಾರಕ್ಕೂ ಇದು ಶಾಕಿಂಗ್ ಸಂಗತಿ. ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸುದ್ದಿ ಹರಿದಾಡ್ತಾ ಇದೆ. ಕ್ಷಿಪ್ರ ರಾಜಕೀಯ ಕ್ರಾಂತಿಯಾಗುತ್ತೆ, ದೊಡ್ಡ ದೊಡ್ಡ ನಾಯಕರು ಪಕ್ಷಾಂತರಕ್ಕೆ ಒಳಗಾಗ್ತಾರೆ, ಸರ್ಕಾರವೇ ಬಿದ್ದು ಹೋಗುತ್ತೆ ಅನ್ನೋಷ್ಟರ ಮಟ್ಟಿಗೆ ಚರ್ಚೆಗಳಾಗ್ತಾ ಇದೆ. ಅದಕ್ಕೆ ತಕ್ಕಂತೆ ಇದೀಗ ಕೋಡಿ ಶ್ರೀಗಳು ಸಹ ಸ್ಫೋಟಕವಾದ ಭವಿಷ್ಯವಾಣಿ ನುಡಿದಿದ್ದಾರೆ. ವೀಕ್ಷಕರೇ, ಒಂದ್ ಕಡೆ ಬಿಜೆಪಿ ಅಧಿಕಾರ ಇಲ್ಲದೆ ಇದ್ರೂ ಒಳಜಗಳದಿಂದಾಗಿ ಬಣ ಬಡಿದಾಟದಿಂದಾಗಿ ಸುದ್ದಿ ಆಗ್ತಾ ಇದೆ. ಮತ್ತೊಂದ್ ಕಡೆ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಕಳೆದ ವಾರದಲ್ಲಿ ಬಣ ಬಡಿದಾಟ ತಾರಕಕ್ಕೇರಿತ್ತು. ಕೆಪಿಸಿಸಿಗೆ ಹೊಸ ಅಧ್ಯಕ್ಷರ ವಿಚಾರ, ಹೆಚ್ಚುವರಿ ಡಿಸಿಎಂ ವಿಚಾರ, ಹಾಗೆ ಮುಖ್ಯವಾಗಿ ಪವರ್ ಶೇರಿಂಗ್ ವಿಚಾರವಾಗಿ ಸದ್ದು ಮಾಡ್ತಾ ಇದೆ. ಅದರಲ್ಲೂ ಫಿಫ್ಟಿ ಫಿಫ್ಟಿ ಅಧಿಕಾರ ಹಂಚಿಕೆ ವಿಚಾರ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಸದ್ದು ಮಾಡ್ತಾ ಇದೆ. ಪ್ರಸ್ತುತ ರಾಜ್ಯ ಕಾಂಗ್ರೆಸ್ನಲ್ಲಿ ಇದೇ ವಿಚಾರ ಸಂಚಲನಕ್ಕೆ ಕಾರಣ ಆಗಿದೆ, ಗದ್ದಲವನ್ನ ಎಬ್ಬಿಸಿದೆ. ಸಿದ್ದು ಬಣದವರು ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿಎಂ ಅಂತ ಪಟ್ಟು ಹಿಡಿದು ಕುಳಿತಿದ್ದಾರೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವರ ಬಣದಿಂದಲೂ ಪ್ರತಿಬಾಣಗಳು ಬರ್ತಾ ಇದೆ. ಇನ್ನು ಮೂರನೇ ಬಣ ಸಹ ಸಿಎಂ ಕುರ್ಚಿಗಾಗಿ ಹೊಂಚು ಹಾಕ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಕೋಡಿ ಮಠದಿಂದ ಇದೇ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ಭವಿಷ್ಯವಾಣಿ ಹೊರಬಿದ್ದಿದೆ. ಇದು ಅಂತಿಂತ ಭವಿಷ್ಯವಾಣಿ ಅಲ್ಲ, ಎಲ್ಲರ ಪ್ರಶ್ನೆಗೆ ಉತ್ತರ ಕೊಡುವಂತಹ ಭವಿಷ್ಯ ಇದು. ಇಡೀ ರಾಜಕೀಯ ಲೆಕ್ಕಾಚಾರವೇ ತಲೆಕೆಳಗಾಗುವಂತಹ ನುಡಿಗಳು. ಎಲ್ಲರ ಊಹೆಗೂ ಮೀರಿದ ರಾಜಕೀಯ ಪರಿಣಾಮದ ಬಗ್ಗೆ ಕೋಡಿ ಶ್ರೀಗಳು ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದು ಈಗ ರಾಜಕೀಯವಾಗಿ ಮಹತ್ವ ಪಡೆದುಕೊಂಡಿದೆ. ಕಾರ್ಯಕರ್ತರಿಂದ ಹಿಡಿದು ಸಾರ್ವಜನಿಕವಾಗಿ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ಕೋಡಿ ಶ್ರೀಗಳು ನುಡಿದಂತಹ ಈ ಸ್ಫೋಟಕ ಭವಿಷ್ಯವಾಣಿ ಏನು? ಸದೃಢ ಸರ್ಕಾರಕ್ಕೇನೆ ಎದುರಾಯ್ತಾ ಕಂಟಕ? ಡಿಕೆಗೆ ಬಹುಪರಾಕಂದ್ರ ಅಥವಾ ಸಿದ್ದುಗೆ ಕಂಟಕ ಅಂದ್ರ? ಸರ್ಕಾರದ ಕುರಿತಾಗಿ ಅವರ ಮಾರ್ಮಿಕ ಮಾತಿನ ಅರ್ಥವೇನು? ರಾಜ್ಯದ ಆಗುಹೋಗುಗಳ ಬಗ್ಗೆ ಕೋಡಿ ಮಠದಿಂದ ಹೊರಬಿದ್ದ ಭವಿಷ್ಯವಾಣಿ ಏನು? ರಾಜ್ಯದಲ್ಲಿ ಮಳೆ ಬೆಳೆ ಕಥೆ ಏನು? ಏನು ಹೇಳಿದ್ರು ಕೋಡಿ ಶ್ರೀಗಳು? ಆ ಎಲ್ಲದರ ಬಗ್ಗೆ ಒಂದು ವರದಿ ಇದೆ, ನೋಡೋಣ. ವೀಕ್ಷಕರೇ, ಕೋಡಿ ಮಠದಿಂದ ಎರಡು ಸಾವಿರದ ಇಪ್ಪತ್ತೈದರ ಅಚ್ಚರಿಯ ಭವಿಷ್ಯವಾಣಿ ಹೊರಬಿದ್ದಿದೆ. ಸಾಮಾನ್ಯವಾಗಿ ಪ್ರತಿ ವರ್ಷದ ಆರಂಭದಲ್ಲಿ ಕೋಡಿ ಮಠದಿಂದ ಭವಿಷ್ಯವಾಣಿ ಹೊರಬೀಳೋದು ವಾಡಿಕೆ. ಯುಗಾದಿಗೂ ಮುಂಚೆ ಹಾಗೆ ಯುಗಾದಿಯ ನಂತರದಲ್ಲಿ ಭವಿಷ್ಯವನ್ನ ನುಡಿಯಲಾಗುತ್ತೆ. ಮಠದಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಜರುಗಿದ ನಂತರದಲ್ಲಿ ಶ್ರೀಗಳು ಯಾಗವನ್ನ ಮಾಡಿ ತಾಳೆಗರಿ ಸಹಿತವಾಗಿ ಮುಂದಾಗುವ ಆಗು ಹೋಗುಗಳ ಬಗ್ಗೆ ಭವಿಷ್ಯವಾಣಿಯನ್ನು ಮುಂದಿಡ್ತಾರೆ. ವೀಕ್ಷಕರೇ, ರಾಜ್ಯ ರಾಜಕೀಯದ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ನೀವು ಸಹ ಗಮನಿಸಿರಬಹುದು. ಪ್ರಮುಖವಾಗಿ ಚರ್ಚೆ ಆಗ್ತಿರೋದು ಅಂದ್ರೆ ಅದು ಅಧಿಕಾರ ಹಂಚಿಕೆ ಕುರಿತಾಗಿ.
ಅಂದರೆ ಸರ್ಕಾರಕ್ಕೆ ಎರಡೂವರೆ ವರ್ಷ ಕಳೆದ ನಂತರದಲ್ಲಿ ಸಿದ್ದರಾಮಯ್ಯ ಅವರು ಕುರ್ಚಿಯನ್ನು ಬಿಟ್ಕೊಡ್ಬೇಕು, ಆ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಅವರು ಬರ್ತಾರೆ ಅನ್ನೋದು. ಈ ರೀತಿಯಾದಂತಹ ಒಂದು ಒಪ್ಪಂದ ಅವರವರಲ್ಲೇ ಆಗಿದೆ ಅನ್ನುವಂತೆ ಸುದ್ದಿಯಾಗಿದೆ. ಈ ಒಪ್ಪಂದ ಆಗಿರೋದು ನಿಜ ಅಂತ ಬಹಿರಂಗವಾಗಿ ಒಪ್ಕೊಂಡಂತಹ ಡಿ ಕೆ ಅವರು ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿ ಕಾಣಿಸ್ಕೊಳ್ತಿದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನವನ್ನ ಬಿಟ್ಟು ಕೊಡುವಂತಹ ರಾಜಕಾರಣಿ ಅಲ್ಲ. ಅವರೇನು ಹೇಳಬೇಕು ಅಂತಿದ್ದಾರೆ ಅದೆಲ್ಲವನ್ನ ತಮ್ಮ ಬೆಂಬಲಿಗ ಸಚಿವರ ಮೂಲಕವಾಗಿ ಹೇಳಿಸ್ತಿದ್ದಾರೆ. ಈ ಎಲ್ಲಾ ಗೊಂದಲಗಳಿಗೆ ಮೂಲ ಕಾರಣ ಅಂತ ಹೇಳಿದ್ರೆ ಹೈಕಮಾಂಡ್ ಮಟ್ಟದಲ್ಲಿ ವರಿಷ್ಠರ ಸಮ್ಮುಖದಲ್ಲಿ ಈ ನಾಯಕರ ನಡುವೆ ಒಪ್ಪಂದ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಸ್ಪಷ್ಟಪಡಿಸದೇ ಇರೋದು. ವೀಕ್ಷಕರೇ, ಈ ನಡುವೆ ರಾಜಕೀಯದಲ್ಲಿ ಒಂದು ದೊಡ್ಡ ಸುದ್ದಿ ಹಬ್ಬಿದೆ. ಅದು ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಬರ್ತಾರೆ ಅಂತ. ಒಂದಷ್ಟು ಶಾಸಕರ ಜೊತೆಗೆ ಬಿಜೆಪಿ ಸೇರಿ ಸಿಎಂ ಹುದ್ದೆಯನ್ನು ಅಲಂಕರಿಸ್ತಾರೆ. ಈ ವಿಚಾರ ಎಷ್ಟು ದೊಡ್ಡದಾಗಿ ಸುದ್ದಿಯಾಗಿದೆ ಅಂದ್ರೆ ಸಾರ್ವಜನಿಕ ವಲಯದಲ್ಲೂ ಅವರ ಅಭಿಮಾನಿ ವರ್ಗದಲ್ಲೂ ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಅಂದ್ರೆ ಯಾವ ರೀತಿಯಾಗಿ ಈ ಹಿಂದೆ ಮಹಾರಾಷ್ಟ್ರದಲ್ಲಿ ಒಂದು ರಾಜಕೀಯ ವಿಪ್ಲವ ಆಗಿತ್ತು, ಅದೇ ರೀತಿಯಾದಂತಹ ಪರಿಸ್ಥಿತಿ ಕರ್ನಾಟಕದಲ್ಲಿ ಮರುಕಳಿಸುತ್ತೆ. ಅಥವಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾವಾಗ ರಾಜ್ಯದಲ್ಲಿ ಜೆಡಿಎಸ್ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಬಂದಿತ್ತೋ ಅದಕ್ಕೆ ಒಂದು ವರ್ಷ ತುಂಬಿದ ಹಂತದಲ್ಲಿ ರಾಜ್ಯ ರಾಜಕೀಯವೇ ಬೆಚ್ಚಿ ಬೀಳುವಂತಹ ರಾಜಕೀಯ ಕ್ರಾಂತಿ ಆಯಿತು. ಯಡಿಯೂರಪ್ಪ ಅವರು ಯಾವ ರೀತಿಯಾಗಿ ಸಿಎಂ ಆದ್ರೋ ಅದೇ ರೀತಿಯಾಗಿ ಡಿ ಕೆ ಶಿವಕುಮಾರ್ ಅವರು ಈಗ ಸಿಎಂ ಆಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವರಿಗೆ ಐವತ್ತರಿಂದ ಅರವತ್ತು ಶಾಸಕರ ಬೆಂಬಲ ಇದೆ ಪಕ್ಷದಲ್ಲಿ. ಇನ್ನು ತೆರೆಮರೆಯಲ್ಲೂ ಹಲವು ಜೆಡಿಎಸ್ ಶಾಸಕರ ಜೊತೆಗೂ ಸಂಪರ್ಕವನ್ನು ಹೊಂದಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗೋದು ಪಕ್ಕ ಅಂತ ಹಲವು ರಾಜಕೀಯ ನಾಯಕರು ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಆದರೆ ಡಿ ಕೆ ಅವರು ಮಾತ್ರ ಬಹಿರಂಗವಾಗಿ ಯಾವುದೇ ಗುಟ್ಟನ್ನು ಬಿಟ್ಟು ಕೊಡ್ತಾ ಇಲ್ಲ, ಯಾವ ವಿಚಾರಕ್ಕೂ ಹೆಚ್ಚಾಗಿ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಇದು ರಾಜ್ಯ ರಾಜಕೀಯದ ಮುಂದಿನ ನಡೆಯನ್ನ ಬಹಳ ನಿಗೂಢವಾಗಿಸಿದೆ. ಇನ್ನು ಸಿದ್ದರಾಮಯ್ಯ ಅವರ ಬಣದಿಂದಲೂ ಸ್ಟ್ರಾಂಗ್ ಮೆಸೇಜ್ ಕೊಡುವಂತಹ ಪ್ರಯತ್ನಗಳಾಗ್ತಾ ಇದೆ. ರಾಜಣ್ಣ ಅವರು ಬಾಯಿಗೆ ಬಂದಂತೆ ನಾಯಕರನ್ನ ಹಾಡಿ ಹೊಗಳ್ತಿದ್ದಾರೆ. ಮತ್ತೊಂದು ಕಡೆ ನಾವು ಸತೀಶ್ ಜಾರಕಿಹೊಳಿ ಅವರ ವಿಚಾರಕ್ಕೆ ಬಂದ್ರೆ ವಾರಕ್ಕೊಮ್ಮೆ ತಮ್ಮ ನಿಲುವುಗಳಲ್ಲಿ ಬದಲಾವಣೆಗಳು ಕಾಣುವಂತೆ ವರ್ತನೆ ಮಾಡ್ತಿದ್ದಾರೆ. ಕೆಲವೊಮ್ಮೆ ತಾನೂ ಸಿಎಂ ಆಕಾಂಕ್ಷಿ ಅಂತ ಹೇಳಿದ್ರೆ ಮತ್ತೊಮ್ಮೆ ಸಿದ್ದರಾಮಯ್ಯ ಅವರಿಗೆ ಬಹಿರಂಗವಾಗಿ ಬೆಂಬಲವನ್ನು ಸೂಚಿಸ್ತಾರೆ. ಮಗದೊಂದು ಕಡೆ ಇನ್ನಿತರ ದಲಿತ ನಾಯಕರ ಜೊತೆಗೂಡಿ ಗುಪ್ತ ಸಭೆಗಳನ್ನು ಮಾಡೋದು, ಹೈಕಮಾಂಡ್ ಭೇಟಿ ಮಾಡೋದು, ಈ ರೀತಿಯಾಗಿ ರಾಜಕೀಯ ಚಟುವಟಿಕೆಯನ್ನು ಚುರುಕುಗೊಳಿಸ್ತಾ ಇದ್ದಾರೆ. ಅಂದರೆ ತಮಗೂ ಪಕ್ಷದಲ್ಲಿ ಹಲವು ಶಾಸಕರ ಬೆಂಬಲ ಇದೆ ಅನ್ನೋದನ್ನು ಸೂಚ್ಯವಾಗಿ ಹೇಳಿದಂತಿದೆ. ಇನ್ನು ಇತ್ತೀಚೆಗೆ ಪರಮೇಶ್ವರ್ ಅವರು ನೀಡಿದಂತಹ ರಾಜೀನಾಮೆ ಹೇಳಿಕೆ ತೀವ್ರ ಸಂಚಲನಕ್ಕೆ ಕಾರಣ ಆಗಿದೆ. ಅವರು ಸಹ ಹಲವು ಸಂದರ್ಭದಲ್ಲಿ ತಾನೂ ಸಿಎಂ ಆಕಾಂಕ್ಷಿ ಅನ್ನೋದನ್ನು ಬಹಿರಂಗವಾಗಿ ಬಿಚ್ಚಿಟ್ಟಿದ್ದಾರೆ. ಅಂದರೆ ರಾಜಕೀಯದಲ್ಲಿ ಸದ್ಯ ಕೆಲವೊಂದು ನಾಯಕರ ಇತ್ತೀಚಿನ ನಡೆಗಳನ್ನು ಗಮನಿಸಿದ್ರೆ ಏನ್ ಬೇಕಾದರೂ ಆಗಬಹುದು ಅನ್ನುವಂತಹ ಪರಿಸ್ಥಿತಿ ಇದೆ. ಒಂದು ಕಡೆ ಸರ್ಕಾರ ಬಿದ್ದು ಹೋಗುತ್ತೆ, ದೊಡ್ಡ ರಾಜಕೀಯ ವಿಪ್ಲವ ನಡೆಯುತ್ತೆ ಅಂತ ಒಂದಷ್ಟು ಮಂದಿ ರಾಜಕೀಯ ಪಂಡಿತರು ಊಹೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಗ್ಯಾರಂಟಿ ಯೋಜನೆಗಳಿಗೆ ಜನ ಮನಸೋತಿದ್ದಾರೆ. ಎಷ್ಟೇ ಬೆಲೆ ಏರಿಕೆ ಮಾಡಿದ್ರೂ ಗ್ಯಾರಂಟಿ ಯೋಜನೆ ಮಾತ್ರ ಇದ್ರೆ ಸಾಕು, ಬೇರೆ ಯಾವುದಕ್ಕೂ ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬೇರೆ ಬೇರೆ ಯೋಜನೆ ಮೂಲಕ ದುಡ್ಡು ಕೊಡ್ತೀವಿ ಅಂತ ಆಶ್ವಾಸನ ಕೊಟ್ಟರೆ ಸಾಕು, ಜನ ವೋಟ್ ಹಾಕ್ತಾರೆ.
ಮುಂದಿನ ಬಾರಿನೂ ಯಾರು ದುಡ್ಡು ಕೊಡ್ತಾರೋ ಅವರಿಗೇನೆ ಮತ ಹಾಕೋದು, ಅವರಿಗೆ ಪೂರ್ಣ ಬಹುಮತವನ್ನು ಕೊಟ್ಟು ಅಧಿಕಾರದಲ್ಲಿ ಕೂರಿಸ್ತಾರೆ ಅಂತ ರಾಜಕೀಯ ಪಂಡಿತರು ತಮ್ಮ ತಮ್ಮ ಅಭಿಪ್ರಾಯವನ್ನು ಮುಂದಿಡುತ್ತಿದ್ದಾರೆ. ಇನ್ನು ಕೆಲವರು ರಾಜ್ಯ ಸರ್ಕಾರ ಸದೃಢವಾಗಿದೆ, ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ಸಿದ್ದರಾಮಯ್ಯ ಅವರನ್ನು ಎಲ್ಲರೂ ಬೆಂಬಲಿಸ್ತಾ ಇದ್ದಾರೆ, ಐದು ವರ್ಷಗಳವರೆಗೆ ಪೂರ್ಣಾವಧಿಯನ್ನು ಸರ್ಕಾರ ಪೂರೈಸುತ್ತೆ ಅಂತ ಹೇಳಲಾಗ್ತಾ ಇದೆ. ಆದರೆ ಎಲ್ಲರ ನಿರೀಕ್ಷೆಯನ್ನು ಹುಸಿಗೊಳಿಸುವಂತೆ ಕೋಡಿ ಮಠದಿಂದ ಸ್ಫೋಟಕ ಭವಿಷ್ಯವಾಣಿ ಹೊರಬಿದ್ದಿದೆ. ಹಲವು ಕಾರ್ಯಕರ್ತರಿಗೆ ಇದು ಶಾಕ್ ಕೊಡ್ತಾ ಇದೆ, ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣ ಆಗಿದೆ. ಹೌದು, ಹಾಸನದ ಅರಸೀಕೆರೆಯ ಹಾರನಹಳ್ಳಿಯ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮಿಗಳು ಅಂತಹದೊಂದು ಆಶ್ಚರ್ಯಕರ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ವೀಕ್ಷಕರೇ, ಪ್ರಳಯಾಂತಕ ಭವಿಷ್ಯವಾಣಿಗೆ ಹೆಸರಾಗಿರುವಂತಹ ಕೋಡಿ ಶ್ರೀಗಳಿಗೆ ಕೋಡಿ ಮಠಕ್ಕೆ ಅಪಾರವಾದ ಭಕ್ತವೃಂದ ಇದೆ. ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶ ವಿದೇಶಗಳವರೆಗೆ ಹಬ್ಬಿದೆ. ಅವರು ನುಡಿಯುವಂತಹ ಹಲವು ಭವಿಷ್ಯವಾಣಿಗಳು ನಿಜ ಆಗಿರೋದ್ರಿಂದಲೇ ಅವರ ಭವಿಷ್ಯವಾಣಿಗೆ ಇಷ್ಟೊಂದು ಮಹತ್ವ ನೀಡಲಾಗ್ತಾ ಇದೆ. ಈಗ ಇದೇ ಕೋಡಿ ಶ್ರೀಗಳು ಸಿದ್ದರಾಮಯ್ಯ ಅವರ ಸರ್ಕಾರದ ಕುರಿತಾಗಿ ಮಹತ್ವದ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಎಲ್ಲರಿಗೂ ಅಚ್ಚರಿ ಮೂಡಿಸಿದ್ದಾರೆ. ಬಹುತೇಕರು ಏನು ಹೇಳ್ತಿದ್ದಾರೆ, ಸರ್ಕಾರ ಬಿದ್ದು ಹೋಗುತ್ತೆ ಅಂತ. ಆದರೆ ಕೋಡಿ ಶ್ರೀಗಳು ಮಾತ್ರ ಬೇರೆಯದೇ ಭವಿಷ್ಯವನ್ನು ನುಡಿದಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಸದ್ಯಕ್ಕೇನು ತೊಂದರೆ ಇಲ್ಲ ಅಂತ ಕೋಡಿ ಶ್ರೀಗಳು ಭವಿಷ್ಯವನ್ನು ನುಡಿದಿದ್ದಾರೆ. ಆ ಮೂಲಕ ಯಾರ್ಯಾರೆಲ್ಲ ಸರ್ಕಾರ ಬಿದ್ದು ಹೋಗುತ್ತೆ ಅಂತ ಕಾಯ್ತಿದ್ರೋ ಅವರೆಲ್ಲರಿಗೂ ಶಾಕ್ ಆಗಿದೆ. ಕಾಂಗ್ರೆಸ್ ಕಾರ್ಯಕರ್ತರಿಗೂ ಇದು ಶಾಕ್ ಕೊಟ್ಟಿದೆ. ಯಾಕಂದ್ರೆ ಎಲ್ಲರೂ ಒಂದು ರೀತಿ ಆತಂಕದಲ್ಲಿದ್ದರು, ಏನಾಗುತ್ತೆ ಸರ್ಕಾರದ ಪರಿಸ್ಥಿತಿ ಅಂತ. ಆದರೆ ಕೋಡಿ ಶ್ರೀಗಳು ನೀಡಿದಂತಹ ಭರವಸೆ, ಭರವಸೆಯ ಹೇಳಿಕೆ ಈಗ ಕೊಂಚ ಮಟ್ಟಿಗೆ ಸಮಾಧಾನ ಕೊಡ್ತಾ ಇದೆ ಅವರೆಲ್ಲರಿಗೂ. ಆದರೆ ವೀಕ್ಷಕರೇ, ಕೋಡಿ ಶ್ರೀಗಳು ಹೇಳಿರೋದು ಸದ್ಯಕ್ಕೆ ಮಾತ್ರ. ಹೀಗಾಗಿ ಕುತೂಹಲವನ್ನು ಇನ್ನೂ ಕಾದಿರಿಸಿದ್ದಾರೆ. ಮೊನ್ನೆಯಷ್ಟೇ ಹಳೆ ಹುಬ್ಬಳ್ಳಿಯಲ್ಲಿನ ಶ್ರೀ ಸಿದ್ಧಾರೂಢ ಮಠಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆಗೆ ಸ್ವಾಮೀಜಿಗಳು ಮಾತನಾಡ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಹಲವು ಪ್ರಶ್ನೆಗಳನ್ನು ಕೇಳಲಾಯಿತು. ಸದ್ಯಕ್ಕೆ ನಾನು ಹೆಚ್ಚಾಗಿ ಏನು ಹೇಳೋದಿಲ್ಲ, ಯುಗಾದಿಗೆ ಎಲ್ಲವನ್ನ ಹೇಳ್ತೀನಿ, ಮಧ್ಯದಲ್ಲಿಯೇ ಏನು ಹೇಳೋದಕ್ಕೆ ಬರೋದಿಲ್ಲ. ಈ ರೀತಿಯಾಗಿ ಹೇಳುವ ಮೂಲಕವಾಗಿ ಪೂರ್ಣ ಭವಿಷ್ಯವನ್ನ ಯುಗಾದಿವರೆಗೂ ಕಾಯ್ದಿರಿಸಿದ್ದಾರೆ. ಈ ಮಧ್ಯೆ ಸರ್ಕಾರ ಪತನವಾಗುತ್ತಾ ಅನ್ನುವ ಪ್ರಶ್ನೆಯನ್ನು ಸಹ ಕೇಳಲಾಗಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಸದ್ಯಕ್ಕೇನು ತೊಂದರೆ ಇಲ್ಲ ಅಂತ ಕೋಡಿ ಶ್ರೀಗಳು ಅಭಯವನ್ನ ನೀಡಿದ್ದಾರೆ. ಇನ್ನು ಯುಗಾದಿಯ ಸಂದರ್ಭದಲ್ಲಿ ವರ್ಷದ ಭವಿಷ್ಯವಾಣಿಯನ್ನ ಹೇಳಲಾಗುತ್ತೆ. ಈ ಬಗ್ಗೆಯೂ ಅವರು ಸ್ವಲ್ಪ ಸುಳಿವನ್ನ ಬಿಟ್ಟುಕೊಟ್ಟಿದ್ದಾರೆ. ಯುಗಾದಿ ಹಬ್ಬದ ಬಗ್ಗೆ ಮಾತನಾಡಿ, ಶುಭ ಅಶುಭ ಎರಡೂ ಇದೆ, ಬರುವ ದಿನಗಳು ಶುಭ ಮತ್ತು ಅಶುಭಗಳಿಂದ ಕೂಡಿದೆ, ಮುಂದಿನ ದಿನಗಳಲ್ಲಿ ಭೂಮಿಯ ಧಗೆ ಹೆಚ್ಚಾಗುತ್ತೆ, ಇದು ಅವರು ಪ್ರಮುಖವಾಗಿ ಹೇಳಿರುವಂಥದ್ದು. ಹೀಗಾಗಿ ಈ ಬೇಸಿಗೆ ರಾಜ್ಯದ ಜನತೆಗೆ ಶಾಕ್ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಇತ್ತೀಚೆಗಷ್ಟೇ ಮೈಲಾರ ಕಾರ್ಣಿಕದ ಭವಿಷ್ಯವಾಣಿಯು ಸಹ ಹೊರಬಿದ್ದಿದೆ. ಅದಕ್ಕೂ ಈಗ ಕೋಡಿಶ್ರೀಗಳು ನುಡಿದಂತಹ ಭವಿಷ್ಯವಾಣಿಗೂ ಏನಾದರೂ ಸಂಬಂಧ ಇದೆಯಾ ಅನ್ನೋ ರೀತಿಯಲ್ಲೂ ಪ್ರಶ್ನೆ ಕೇಳಲಾಯಿತು. ಅದಕ್ಕೆ ಉತ್ತರಿಸಿದಂತಹ ಶ್ರೀಗಳು, ಯುಗಾದಿಗೆ ಎಲ್ಲವನ್ನ ಹೇಳ್ತೀನಿ, ಮೈಲಾರ ಕಾರ್ಣಿಕಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಸ್ವಾಮೀಜಿಯವರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ವೀಕ್ಷಕರೇ, ಸರ್ಕಾರದಲ್ಲಿ ಜನಪ್ರತಿನಿಧಿಗಳು ಯಾವ ರೀತಿಯಾಗಿ ಕಿತ್ತಾಡ್ತಿದ್ದಾರೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಈ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಕೋಡಿ ಶ್ರೀಗಳು ನಿರಾಕರಿಸಿದ್ದಾರೆ. ಸದ್ಯ ಸಿಎಂ ಪಟ್ಟಕ್ಕಾಗಿ ಪ್ರಮುಖ ನಾಯಕರ ನಡುವೆ ಹಗ್ಗಜಗ್ಗಾಟ ಇರುವಂಥದ್ದು. ಜೊತೆಗೆ ಹೊತ್ತಲ್ಲದ ಹೊತ್ತಲ್ಲಿ ಈ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವನ್ನು ಮುನ್ನೆಲೆಗೆ ಬಂದಿದೆ. ಈ ರೀತಿಯಾಗಿ ಕಾಂಗ್ರೆಸ್ನ ಆಂತರಿಕ ಜಗಳದಿಂದ ಸರ್ಕಾರ ಪತನವಾಗುತ್ತೆ ಅಂತ ಬಿಜೆಪಿ ನಾಯಕರು ಹೇಳಿಕೆ ನೀಡ್ತಾ ಬಂದಿದ್ದಾರೆ. ಈ ಬೆನ್ನಲ್ಲೇ ಕೋಡಿ ಶ್ರೀಗಳು ಸರ್ಕಾರದ ಪತನದ ಬಗ್ಗೆ ಮಾತನಾಡಿ ಸದ್ಯ ಯಾವುದೇ ಸಮಸ್ಯೆ ಇಲ್ಲ ಅಂತ ಅಭಯವನ್ನ ನೀಡಿರುವಂಥದ್ದು. ಇನ್ನು ವೀಕ್ಷಕರೇ, ಅವರ ಈ ಒಂದು ಕಿರು ಭವಿಷ್ಯವಾಣಿಯಲ್ಲಿ ಗಮನಿಸಬೇಕಾದ ವಿಚಾರ ಅಂದ್ರೆ ರಾಜ್ಯದ ಜನತೆಗೆ ಶಾಕಿಂಗ್ ಸುದ್ದಿಯೊಂದನ್ನು ನೀಡಿರುವಂಥದ್ದು. ಈ ಬೇಸಿಗೆಯಲ್ಲಿ ಮುಂದಿನ ದಿನಗಳಲ್ಲಿ ಭೂಮಿಯ ಧಗೆ ಹೆಚ್ಚಾಗುತ್ತೆ ಅನ್ನುವ ಸೂಚನೆಯನ್ನು ನೀಡಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೋಡಿ ಶ್ರೀಗಳು ನುಡಿದಂತಹ ಭವಿಷ್ಯವಾಣಿಯು ಸಹ ನಿಜವಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಮಳೆ ಉತ್ತಮವಾಗುತ್ತೆ, ಮಳೆಯಿಂದ ಅನಾವೃಷ್ಟಿಯಾಗುತ್ತೆ ಅಂತ ಕೋಡಿ ಶ್ರೀಗಳು ಆರಂಭದಲ್ಲಿಯೇ ಎಚ್ಚರಿಕೆಯನ್ನು ನೀಡಿದ್ರು. ಅದೇ ರೀತಿಯಲ್ಲಿ ಕಳೆದ ವರ್ಷ ಉತ್ತಮ ಮಳೆಯಾಯಿತು. ಅದೇ ಮಳೆಯಿಂದಾಗಿ ಒಂದಷ್ಟು ಅವಾಂತರಗಳು ಸಹ ಸೃಷ್ಟಿಯಾಯಿತು. ಇನ್ನು ಜಗತ್ತಿನಲ್ಲಿ ಒಬ್ಬ ಸಂತ ಹಾಗೆ ಕೆಲ ದೇಶಗಳ ಪ್ರಧಾನಿಗಳು ಸಾವಿಗೀಡಾಗ್ತಾರೆ ಅಂತಲೂ ಶ್ರೀಗಳು ಹೇಳಿಕೊಂಡಿದ್ರು. ಆ ಮಾತುಗಳು ಕೂಡ ನಿಜವಾಯಿತು. ಒಟ್ಟಾರೆಯಾಗಿ ಕೋಡಿ ಶ್ರೀಗಳು ಈಗ ನುಡಿದಿರುವಂತಹ ಭವಿಷ್ಯ ಭಾರಿ ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನು ಯುಗಾದಿ ಸಂದರ್ಭದಲ್ಲಿ ಪೂರ್ಣ ಭವಿಷ್ಯವನ್ನ ಹೇಳ್ತೀನಿ ಅಂತ ಹೇಳಿದ್ದಾರೆ. ಈ ವರ್ಷದ ಗಂಡಾಂತರಗಳು, ರಾಜಕೀಯ ವಾತಾವರಣ, ಮಳೆ ಬೆಳೆಯ ಬಗ್ಗೆ ಶ್ರೀಗಳು ಸದ್ಯದಲ್ಲೇ ಮಾತನಾಡಲಿದ್ದಾರೆ. ಸದ್ಯ ಅವರು ಸರ್ಕಾರ ಪತನ ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಮಾತ್ರ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ರಾಜ್ಯ ಸರ್ಕಾರದ ಸ್ಥಿತಿ ಮುಂದೇನಾಗಲಿದೆ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.